ರಂಗ S.S.L.C ಚಲನಚಿತ್ರದ ಕನ್ನಡದಲ್ಲಿ ರಿವ್ಯೂ. ರಂಗ S.S.L.C 2004ರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಮಸಾಲಾ ಚಿತ್ರವಾಗಿದ್ದು, ಇದನ್ನು ಯೋಗರಾಜ್ ಭಟ್ ನಿರ್ದೇಶಿಸಿದ್ದಾರೆ ಮತ್ತು ಎನ್. ಕುಮಾರ್ ನಿರ್ಮಿಸಿದ್ದಾರೆ. ಇದರಲ್ಲಿ ಸುದೀಪ್ ಮತ್ತು ರಮ್ಯಾ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಈ ಚಿತ್ರವು ಗಲ್ಲಾಪೆಟ್ಟಿಗೆಯಲ್ಲಿ ಸಾಧಾರಣ ಯಶಸ್ಸನ್ನು ಕಂಡಿತು ಮತ್ತು ನಂತರ 2013ರಲ್ಲಿ ರಂಗ ದಾದಾ ಎಂಬ ಹೆಸರಿನಲ್ಲಿ ಹಿಂದಿಗೆ ಡಬ್ ಮಾಡಲಾಯಿತು. ಸುದೀಪ್ ಚೌಟ ಸಂಗೀತ ಸಂಯೋಜಿಸಿದ್ದಾರೆ. ರಂಗ S.S.L.C ನಿರ್ದೇಶಿಸಿದವರು ಯೋಗರಾಜ್ ಭಟ್. ಚಿತ್ರಕಥೆ ಬರೆದವರು ಸೂರಿ. ಕಥೆ ಬರೆದವರು ಸೂರಿ. ನಿರ್ಮಿಸಿದವರು ಎನ್. ಕುಮಾರ್. ನಟಿಸುತ್ತಿದ್ದಾರೆ ಸುದೀಪ್, ರಮ್ಯಾ. ಛಾಯಾಗ್ರಹಣ ಕೃಷ್ಣ. ಸಂಪಾದಿಸಿದವರು ನಾಗೇಂದ್ರ ಅರಸ್. ಸಂಗೀತ ನೀಡಿದವರು ಸುದೀಪ್ ಚೌಟ. ನಿರ್ಮಾಣ ಕಂಪನಿ ಶ್ರೀ ಲಕ್ಷ್ಮೀ ಫಿಲ್ಮ್ಸ್. ಬಿಡುಗಡೆ ದಿನಾಂಕ ಏಪ್ರಿಲ್ 2023, 2004. ದೇಶ ಭಾರತ. ಭಾಷೆ ಕನ್ನಡ. ಪಾತ್ರವರ್ಗ: ಆಟೋ ಚಾಲಕ ರಂಗ ಪಾತ್ರದಲ್ಲಿ ಸುದೀಪ್. ಪದ್ಮಾ ಪಾತ್ರದಲ್ಲಿ ರಮ್ಯಾ. ಕುಂತಾ ನಾನಾಗಿ ರಂಗಾಯಣ ರಘು. ಪಾಂಡು ಪದ್ಮಾ ತಂದೆಯಾಗಿ ಬ್ಯಾಂಕ್ ಜನಾರ್ದನ್. ಪಾರು ರಂಗನ ತಾಯಿಯಾಗಿ ಉಮಾಶ್ರೀ. ಜಪಾನ್ ಆಗಿ ಮೈನಾ ಚಂದ್ರು. ರಂಗನ ಸೈಡ್ ಕಿಕ್ ನಾಗಶೇಖರ್. ವಿಜಯ್ ಕರಿಯನಾಗಿ ನಾಗನ ಬಲಗೈ ಹಿಂಬಾಲಕ ಅರತಕ್ಷೆ. ವಿಜ್ಞಾನಿ ವಿಮರ್ಶಕರೊಬ್ಬರು ಒಟ್ಟಾರೆಯಾಗಿ ರಂಗ S.S.L.C ಎಲ್ಲ ಅಂಶಗಳಲ್ಲೂ ಪರಿಪೂರ್ಣ ಮಸಾಲಾ ಮನರಂಜನೆಯಾಗಿದೆ ಎಲ್ಲ ವರ್ಗದವರಿಗೂ ಎಂದು ಬರೆದಿದ್ದಾರೆ. ಇಂಡಿಯಾ ಒಬ್ಬ ವಿಮರ್ಶಕರೊಬ್ಬರು ಒಟ್ಟಾರೆಯಾಗಿ ಉತ್ತಮ ಕಾಲಕ್ಷೇಪ ಎಂದು ಬರೆದಿದ್ದಾರೆ. ಎಸ್. ಎನ್. ದೀಪಕ್ ಅವರು ಸುದೀಪ್, ದಿವ್ಯಾ, ಉಮಾಶ್ರೀ, ಸೂರಿ ಅವರ ಸಂಭಾಷಣೆ, ಚೌಟ್ ಅವರ ಸಂಗೀತ ಮತ್ತು ಕೃಷ್ಣ ಅವರ ಛಾಯಾಗ್ರಹಣವನ್ನು ಶ್ಲಾಘಿಸಿದ್ದಾರೆ. ರಂಗ S.S.L.C Kannada ಚಲನಚಿತ್ರದ ರಿವ್ಯೂ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ.